ಯಲ್ಲಿ ಸುಖ ಸುಮ್ಮನೆ ಆರೋಪ ಮಾಡಿದಂಥ ಮಾಜಿ ಅಧ್ಯಕ್ಷರು ಹಾಗೂ ಈಗ ಹಾಲಿ ಸದಸ್ಯರು ಮುಬಾರಕ್ ಅವರು ಅಂಕಿಅಂಶಗಳನ್ನು ಕೊಡಿ, ಯಾರಾದರೂ ನಗರಕ್ಕೆ ತಂದಿದ್ದರೆ, ಒಬ್ಬ MLA ಆದಂಥವರು ನಗರಕ್ಕೆ ತಂದಿದ್ದರೆ ಅಂಕಿಅಂಶಗಳನ್ನು ಕೊಡಿ ಅಂತ ಹೇಳಿದ್ರು. ತಮಗೆ ಕೇಳಿದ್ರು ಅಲ್ವಾ ಸರ್? ತಮ್ಮನ್ನೇ ಕೇಳಿದ್ರು, ಪ್ರಶ್ನೆ ಮಾಡಿದ್ರು. ದಯವಿಟ್ಟು ಅವರು ಅರ್ಥ ಮಾಡ್ಕೊಬೇಕು. ಒಂದು ನಿರ್ಮಿತಿ ಕೇಂದ್ರ ಆಗಲಿ, ಒಂದು ಲ್ಯಾಂಡ್ ಆರ್ಮಿ ಆಗಲಿ, ಒಂದು ಏನಂತ ಹೇಳಿದ್ರು ಅವರು? ಏನಂತ ಹೇಳಿದ್ರು ಸರ್? ನೀವು ಇದ್ರಿ. ಸಾಕುವ ಕೇಂದ್ರ ಅಂದರು ಸರ್. ಅದು ಸಾಕುವ ಕೇಂದ್ರ ಅಲ್ಲ, ಸೇವಾ ಕೇಂದ್ರ. ದಯವಿಟ್ಟು ನೀವು ಗ್ರಾಮರ್ ಮಿಸ್ಟೇಕ್ ಇದ್ದರೆ, ನಿಮಗೆ ಕನ್ನಡ ವ್ಯಾಕರಣ ಏನನ್ನ ಗೊತ್ತಿಲ್ಲ ಅಂತಂದರೆ, ದಯವಿಟ್ಟು ಯಾರನ್ನ ಒಂದು ಸ್ವಲ್ಪ ತಗೊಳ್ಳೋದು ಒಳ್ಳೆಯದು ಅಂತ ನನ್ನ ಭಾವನೆ. ಟೀಚಿಂಗ್ ತಗೊಳ್ಳೋದು ಒಳ್ಳೆಯದು ಅಂತ ನನ್ನ ಭಾವನೆ. ದಯವಿಟ್ಟು ನನ್ನ ಅಂಕಿಅಂಶಗಳು ತಮ್ಮಲ್ಲಿ ನನಗೆ ಗೊತ್ತಿರುವಂಥ ಕೆಲವೇ ಕೆಲವು ಮಾಹಿತಿಗಳನ್ನ ಮಾತ್ರ ತಮಗೆ ಹೇಳ್ತೀನಿ. ಯಾಕಂದರೆ ನಿಮ್ಮನ್ನೇ ಪ್ರಶ್ನೆ ಮಾಡಿದಂಥ ವ್ಯಕ್ತಿಗೆ ಇದು ನೇರವಾಗಿ ಮುಟ್ಲಿ ಅಂತ ಹೇಳ್ತಾ ಇದ್ದೀನಿ ಸರ್ ನಾನು. ಸರ್, PW department ಅವರು ರಸ್ತೆಗಳು 35 ಕೋಟಿ ಸರ್.
ಈ 23ರಿಂದ ಶಾಸಕರಾಗಿ ಕೊತ್ತೂರು ಮಂಜುನಾಥ್ ಆಯ್ಕೆ ಆದ್ಮೇಲೆ
ಈಗ ಬಂದಿದೆ 23ರಿಂದ ಸರ್. ಆದಮೇಲೆ ನಮ್ಮ ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್ ಅವರು ತಂದಿರತಕ್ಕಂಥದ್ದು ರಸ್ತೆಗಳು 35 ಕೋಟಿ, QEDಗೆ 10 ಕೋಟಿ, BCM ಬಿಲ್ಡಿಂಗ್ಗೆ 3.5 ಕೋಟಿ, ಡಯಟ್ 3.5 ಕೋಟಿ, ಸಮಾಜ ಕಲ್ಯಾಣ ಹಾಸ್ಟೆಲ್ 6 ಕೋಟಿ, ಕೋರ್ಟ್ ಕಟ್ಟಡಕ್ಕೆ 25 ಕೋಟಿ, ರಸ್ತೆಗಳು SSDP 25 ಕೋಟಿ, ರಿಂಗ್ ರಸ್ತೆಗೆ 25 ಕೋಟಿ ಪ್ರಸ್ತಾವನೆ ಸಲ್ಲಿಸಿದೆ. ಏನು ಸರ್? ಆಮೇಲೆ ಒಂದು ನಿಮಿಷ, ಒಂದು ನಿಮಿಷ ಇರು.
ಕ್ಯಾಲನೂರು ಹೆಲ್ತ್ ಸೆಂಟರ್ಗೆ 4 ಕೋಟಿ.
PRED ಡಿಪಾರ್ಟ್ಮೆಂಟ್ಗೆ ಸರ್ ರಸ್ತೆಗಳು 25 ಕೋಟಿ ಸರ್, PRED ಇದು. ಸಮಾಜ ಕಲ್ಯಾಣಕ್ಕೆ 6 ಕೋಟಿ, ಬಿಲ್ಡಿಂಗ್ಗೆ 36 ಲಕ್ಷ ರಿಪೇರಿಗೆ, 4 ಕೋಟಿ ರಿಪೇರಿಗೆ. ಮತ್ತು ಸರ್ ಮೈನರ್ ಅಂಡ್ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಅಂದರೆ ಸಣ್ಣ ನೀರಾವರಿ ಇದೆಲ್ಲ ಸೇರಿ 14.75 ಕೋಟಿ ತಂದಿರತಕ್ಕಂಥದ್ದು. ಹೆಲ್ತ್ SNR CCU 16.68 ಕೋಟಿ, ಲ್ಯಾಬ್ಗೆ 1.11 ಕೋಟಿ, ರಿಪೇರಿಗೆ 9.9 ಕೋಟಿ, ನರ್ಸಾಪುರ CHC 12.4 ಕೋಟಿ, ಕ್ಯಾಲನೂರು PHC 4 ಕೋಟಿ, PHC Vemgal ಹಾಗೂ ದರ್ಗಾ ಮೊಹಲ್ಲಾ ರಿಪೇರಿಗೆ 50 ಲಕ್ಷ. ಇನ್ನೂ ಏನಾದರೂ ಹೆಚ್ಚಿನ ಅಂಕಿಅಂಶಗಳು ಬೇಕು ಅಂದರೆ ನೀವು ನೇರವಾಗಿ ಬನ್ನಿ ಸರ್.
ದಾಖಲಾತಿ.
ನಾನು ದಾಖಲೆ ಸಮೇತ ತಮಗೆ ನೇರ ಮುಖಾಮುಖಿ. ಹಿಟ್ ಅಂಡ್ ರನ್ ಇಲ್ಲ ಸರ್, ಇದು ಹಿಟ್ ಅಂಡ್ ರನ್ ಅಲ್ಲ, ಇದು ಡೈರೆಕ್ಟ್ ಫೇಸ್ ಟು ಫೇಸ್ ಎಲ್ಲ ದಾಖಲಾತಿಗಳನ್ನು ತಮಗೆ ಕೊಡ್ತೀನಿ. ನೀವೇ ಒಂದು ಪ್ರೆಸ್ ಮೀಟ್ ಮಾಡಿರಿ ಬೇಕು ಅಂದರೆ, ನಿಮ್ಮ ಮುಖಾಂತರನೇ ಮಾಡಿಸೋಣ, ನಿಮ್ಮ ಕೈಗೆ ಕೊಡ್ತೀರಿ. ನಾವು ಫೇಸ್ ಟು ಫೇಸ್ ಹೇಳ್ತಕ್ಕಂಥ ವಿಷಯಗಳನ್ನ ಫೇಸ್ ಟು ಫೇಸೇ ಹೇಳೋದು.
ಚರ್ಚೆಗೆ ಬನ್ನಿ ಸರ್, ದಯವಿಟ್ಟು ಚರ್ಚೆಗೆ ಬನ್ನಿ. ತಾವೇ ಒಂದು ಆಹ್ವಾನ ಕೊಟ್ರಿ, ಬನ್ನಿ ನೇರವಾಗಿ ಅಂತ ಹೇಳ್ಬಿಟ್ಟು ಬರಕ್ ರೆಡಿ ಇದ್ದೀರಿ. ನೀವು ಎಲ್ಲಿ ಬೇಕಾದರೂ ಸ್ಥಳವನ್ನು ನಿಗದಿ ಮಾಡಿ, ಸಮಯವನ್ನು ನಿಗದಿ ಮಾಡಿ, ನಾವು ರೆಡಿ ಇದ್ದೀರಿ ಬರೋದಕ್ಕೆ, ವಿತ್ ದಾಖಲೆಗಳು, ವಿತ್ ಡಾಕ್ಯುಮೆಂಟ್ಸ್, ಗ್ರೌಂಡ್.
ಗ್ರೌಂಡ್ ಲೆವೆಲ್ ಹೋಗೋಣ,
ಮತ್ತೆ ಎಲ್ಲಿ ಎಲ್ಲಿ ಕೆಲಸ ನಡೀತದೆ ಅಲ್ಲಿ ಹೋಗೋಣ ಸರ್, ದಯವಿಟ್ಟು.
ಎಲ್ಲಿ ಕೆಲಸ ನಡೀತಾ ಇದೆ ಅಲ್ಲೇ ಹೋಗೋಣ.
ಬೇರೆ ಇದೇ ಇಲ್ಲ, ಇದು ಸುಖ ಸುಮ್ಮನೆ ಆರೋಪ ಸಲ್ಲದು. ಭೂತದ ಬಾಯಲ್ಲಿ ಭಗವತಿ ಗೀತೆಗಳನ್ನು ಹೇಳಕ್ಕೆ ನಮಗೆ ಕೇಳಿಸ್ಕೊಳ್ಳೋಕ್ಕೂ ಆಗಲ್ಲ, ಹೇಳಕ್ಕೂ ಆಗಲ್ಲ. ನಾವು ಗಾಜಿನ ಮನೆಯಲ್ಲಿ ನಿಂತ್ಕೊಂಡು ಗಾಜಿಗೆ ಹೊಡೆಯೋದ್ರಲ್ಲಿ ಅರ್ಥ ಇಲ್ಲ ಅಂತ ನನ್ನ ಭಾವನೆ ಸರ್. ಹೆಂಗೆ ಅಂತಂದರೆ, ನಮ್ಮ MLA ಅವ್ರು ಹೆಂಗೆ ಅಂತಂದರೆ, ದುಡ್ಡು ಮಾಡಕ್ಕೆ ಬಂದಿಲ್ಲ, ಬೇರೆ ಮಾಡಕ್ಕೆ, ಬರೀ ಕೆಲಸ ಮಾಡಕ್ಕೆ, ಹೆಸರು ಮಾಡೋಕ್ಕೂ ಬಂದಿಲ್ಲ ಅವರು, ದುಡ್ಡು ಮಾಡೋಕ್ಕೂ ಬಂದಿಲ್ಲ, ಹೆಸರು ಮಾಡೋಕ್ಕೂ ಬಂದಿಲ್ಲ, ಕೆಲಸ ಮಾಡಕ್ಕೆ ಬಂದಿದ್ದಾರೆ. ಕೋಲಾರ ನಗರನ್ನ ಒಂದು ಮಾದರಿಯನ್ನಾಗಿ ಮಾಡಬೇಕು ಅಂತ ಕೆಲಸ ಮಾಡಕ್ಕೆ ಬಂದಿರ್ತಕ್ಕಂಥ ಒಬ್ಬ MLA. ಹಾಗೆ ನಮ್ಮ MLCಗಳು ಕೂಡ ನಸೀರ್ ಸಾಹೇಬರು, ಅನಿಲ್ ಅಣ್ಣ ಅವ್ರ ಬಗ್ಗೆ ನಮ್ಗೆ ಗರ್ವ ಇದೆ. ದಯವಿಟ್ಟು ಒಂದು ವಿಷಯ ಹೇಳ್ತಾ ಇದ್ದೀನಿ ನೋಡಿ ಸರ್, ನೀವು MLA ಅವ್ರಿಗೆ ನೀವೇ ಬೇಕಂದ್ರೆ ಹತ್ತಿರದಿಂದ ನೋಡಿ, ಅವರ ಅಂತರಾಳಕ್ಕೆ ಹೋಗಿ ನೀವು ಅವರ ಬಾಗಿಲು, ಹೃದಯದ ಬಾಗಿಲನ್ನು ತಟ್ಟಿ ನೋಡಿ. ಅವರು ಯಾರೇ ಆದ್ರೂ ವೈಯಕ್ತಿಕವಾಗಿ ಯಾವುದೇ ದ್ವೇಷ ಇಲ್ಲ, ಯಾರ ಮೇಲೂ ದ್ವೇಷ ಇಲ್ಲ. ನೀವು ಹೋಗಿ ಬಾಗಿಲು ತಟ್ಟೋದೇ ಬೇಕಾಗಿಲ್ಲ ಸರ್, ಒಳಗಡೆ ಹೋಗಿ, ಒಳಗಡೆ ಹೋಗ್ಬಿಟ್ರೆ ಯಾವ ರೀತಿ ಸ್ವೀಕರಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಸ್ವಲ್ಪ ಯೋಚನೆ ಮಾಡಿ. ಅಂದರೆ ಹೃದಯದ ಬಾಗಿಲಲ್ಲಿ, ಅಂತರಾಳದಲ್ಲಿ ಹೇಳ್ತಾ ಇರೋದು ನಾನು. ನಾವು ಅಕಸ್ಮಾತು ನನ್ನ ಹತ್ರ ಸ್ವಾರ್ಥ ಇದೆ, ನಾನು ಒಳಕ್ಕೆ ಹೋಗ್ಬಿಟ್ಟು ಬಾಗ್ಲಾಕೊಂಬಿಡೋಣ ಅಂತಂದ್ರೆ ನಮ್ಮ ಕರ್ಮಕ್ಕೆ ಅಲ್ಲಿ ಗೋಡೆಗಳೇ ಇಲ್ಲ. ಆ ಹೃದಯದಲ್ಲಿ 4 ಗೋಡೆಗಳಿದ್ರೆ ತಾನೇ ಒಂದು ಬಾಗಿಲು ಕುಂಡ್ರಸಕ್ಕಾಗೋದು. ಆ ಅಪ್ಪನಿಗೆ 4 ಗೋಡೆಗಳು ಇಲ್ಲ, ಬಾಗ್ಲೇ ಇಲ್ಲ, ಇನ್ನು ಬಾಗ್ಲೇ ಇಲ್ಲ ಹಾಕ್ಕೊಳ್ಳೋದು. ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಹೋಗ್ಬೋದು. ಬಂದವ್ರನ್ನ ಹಂಗೆ ಸ್ವೀಕರಣೆ ಮಾಡ್ತಾ ಅಂತ ವ್ಯಕ್ತಿ ನಮ್ಮ MLA Kothur G Manjunath ಅವರು. ದಯವಿಟ್ಟು ನೀವು ಯಾವುದೇ ಒಂದು ಆಧಾರ ಇಲ್ಲದೆ ವಿನಾಕಾರಣ ಮಾತಾಡೋದು ಇದು ನಿಜವಾಗ್ಲೂ ಇದು ಆರೋಪ, ಇದು ನಾಚಿಕೆಗೇಡು ಸರ್, ನಿಜವಾಗ್ಲೂ ನಾಚಿಕೆಗೇಡು. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ನಾನು ವಿನಂತಿ ಮಾಡ್ತಾ ಇದ್ದೀನಿ ನಿಮಗೆ, ಒಬ್ಬ ಹಿರಿಯ ಸದಸ್ಯರು, ಅಂದರೆ ವಯಸ್ಸಲ್ಲ ಸರ್, 4 ಸತಿಯನ್ನು 2-3 ಸತಿ ಗೆದ್ದಿರ್ತಕ್ಕಂಥ ಒಬ್ಬ ಸದಸ್ಯರು, ಮಾಜಿ ಪ್ರೆಸಿಡೆಂಟ್ ಅನ್ನೋ ಗೌರವ ಇದೆ, ನಮಗೆ ಗೌರವ ಇದೆ. ನೀವು ಅದೇ ರೀತಿ 2,20,000 ಜನ ಆರಿಸಿ ಬಂದಂಥ ಒಂದು ಜನರಿಂದ ಬಂದಂಥ ಗೆದ್ದಂಥ ಒಬ್ಬ MLAನ ಯಾವ ರೀತಿ ಮಾತಾಡ್ಬೇಕನ್ನೋದ ಒಂದು ಕಾಮನ್ ಸೆನ್ಸ್ ಇರಬೇಕು ಅಂತ ತಮಗೆ ನೇರವಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ನೀವು ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡ್ಕೊಳ್ಬೇಕು ಅಂತ ತಿದ್ಕೊಳ್ಬೇಕು ಅಂತ ಹೇಳಿ, ತಿದ್ಕೊಳ್ಬೇಕು, ಯಾವ ರೀತಿ ನಡ್ಕೊಬೇಕು ಅನ್ನೋದು ಕೂಡ ನಾನು ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಸರ್.
ಸರ್, ಆಗಲೇ ಒಂದು ಕ್ಷಮೆ ಇರಲಿ, ನಾನು ಆಗಲೇ ಹೇಳೋದು ಮರ್ತವೆ, ಈಗ ಹೇಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ರಾಜಕಾರಣಿಗಳೇ ಅಲ್ಲ, ಬೇರೆಯವರಲ್ಲೂ ಕಂಪೇರ್ ಮಾಡಿದ್ರೆ ಏಕೈಕ ವ್ಯಕ್ತಿ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್. ಯಾಕೆ ಅಂತ ಹೇಳ್ತಾ ಇದ್ದೀನಿ, ಅವರು ನಾನ್ ಕರಪ್ಟ್. ಒಂದೇ ಒಂದು ಪೈಸಾ ಕರಪ್ಟ್ ಇಲ್ಲದೆ ಇರೋಂಥ ವ್ಯಕ್ತಿ ಏನಾದರೂ ಇದ್ದರೆ ನಮ್ಮ ರಾಜ್ಯದಲ್ಲಿ ಅದು ಕೊತ್ತೂರು ಜಿ ಮಂಜುನಾಥ್ ಅವರು ಅಂತ ನಾನು ಘಂಟಾಘೋಷವಾಗಿ ನಾನು ಗರ್ವದಿಂದ ಹೆಮ್ಮೆಯಿಂದ ಹೇಳ್ತೀನಿ ತಮಗೆ.
ನಾವೆಲ್ಲ ಹೇಳ್ತೀವಿ.
ನಿಜವಾಗ್ಲೂ ಹೇಳ್ತೀನಿ ಸರ್. ಇಲ್ಲ ಯಾರಾದರೂ ಒಂದು ಪೈಸೆ ಸುಖ ಸುಮ್ಮನೆ ತಾವು ಹೇಳಿದ್ರಿ ನನ್ನ ಹತ್ರ ದಾಖಲೆಗಳಿದೆ ಅಂತ ಹೇಳ್ಬಿಟ್ಟು, ಒಂದು ಪೈಸೆ ಏನಾದರೂ ಅವರಿದ್ರೆ ನಾನು ಇವತ್ತೇ ನನ್ನ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತೀನಿ.
ಇಲ್ಲ ನೀವು ಕೊಡ್ತೀವಿ.
ಇಲ್ಲ ನೀವು ಕೊಡಿ.